ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ನಾನು ಇಂದು ನಿಮ್ಮೊಂದಿಗೆ ಒಂದು ವಿಶೇಷ ವಿಡಿಯೋವೊಂದನ್ನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷ ಬಣದ ಹುಣ್ಣಿಮೆಯಂದು ಜರುಗುವಂತಹ ಬಾದಾಮಿ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವದ ವಿಡಿಯೋ ಇದು. ನಿನ್ನೆ ದಿನ ಅಂದ್ರೆ 13/1/2025ರಂದು ನಡೆದಂತಹ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವದ ವಿಡಿಯೋ. ಈ ಒಂದು ಬಾದಾಮಿ ಬನಶಂಕರಿ ದೇವಿಯು ನಮ್ಮ ಬಾದಾಮಿಯನ್ನು ಆಳಿದಂತಹ ಬಾದಾಮಿ ಚಾಲುಕ್ಯರ ಅಧಿದೇವತೆ. ಈ ಒಂದು ಬನಶಂಕರಿ ದೇವಿಯ ದೇವಸ್ಥಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಈ ಒಂದು ನಮ್ಮ ಈ ಉತ್ತರ ಕರ್ನಾಟಕ ಭಾಗದಲ್ಲಿಯೇ ಶಕ್ತಿ ದೇವತೆಯೆಂದೇ ಪ್ರಸಿದ್ಧಿ ಪಡೆದಿರುವುದು ನಮ್ಮ ಹೆಮ್ಮೆ. ಈ ಒಂದು ಬಾದಾಮಿ ಬನಶಂಕರಿ ದೇವಿಯು ತವರು ಮನೆ ಎನಿಸಿಕೊಂಡಿರುವಂಥ ಮಾಳಿಗೇರಿ ಗ್ರಾಮದಿಂದ ಈ ಒಂದು ದೇವಿಯ ಒಂದು ರಥೋತ್ಸವಕ್ಕೆ ತೇರೆಯನ್ನು ಹಗ್ಗವನ್ನು ತರುವುದೊಂದು ವಿಶೇಷವಾಗಿದೆ. ಅಂದ್ರೆ ಎರಡು ಬಂಡಿಗಳ ಮೂಲಕ ಆನೆ ಗಾತ್ರದ ಕಿಲಾರಿ ಎತ್ತುಗಳನ್ನು ಖರೀದಿಸಿ ಶೃಂಗರಿಸಿ ಪ್ರತಿ ಹಳಿ ಬಂಡಿಯಲ್ಲಿ ಒಂದೊಂದು ಹಗ್ಗವನ್ನು ಹೇರಿಕೊಂಡು ಊರಿನ ಎಲ್ಲ ಬೀದಿಯಲ್ಲಿ ವಿವಿಧ ವಾದ್ಯಗಳೊಂದಿಗೆ ಸಾಗಿ ಬರುವ ದೃಶ್ಯ ಅತ್ಯಂತ ಮನಮೋಹಕವಾಗಿರುವಂಥದ್ದಾಗಿದೆ. ಈ ಒಂದು ಇದು ಪ್ರತಿ ವರ್ಷ ಏನಪ್ಪ ಅಂದ್ರೆ ನೈನಾಪುರ ಗ್ರಾಮದಿಂದ ಸಾಗಿ ಡಾನಕಶಿರೂರ ಹತ್ತಿರ ಮಲಪ್ರಭಾ ನದಿಯಲ್ಲಿ ಸಾಗಿ ಬರುವುದು ವಾಡಿಕೆ. ಆದರೆ ಈ ಸಾರಿ ಮಲಪ್ರಭಾ ನದಿ ಅಪಾರ ಪ್ರಮಾಣದಲ್ಲಿ ಹರಿಯುತ್ತಿರುವುದರಿಂದ ಈ ಒಂದು ನಮ್ಗೆ ಆ ಒಂದು ದೃಶ್ಯವನ್ನು ಕಣ್ತುಂಬಿಕೊಳ್ಳೋದು ತಪ್ಪಿ ಹೋಯಿತು. ಯಾಕಂದ್ರೆ ಆ ಒಂದು ನದಿಯಲ್ಲಿಯೇ ಈ ಎರಡೂ ಬಂಡಿಗಳ ಎತ್ತುಗಳು ಹಾದು ಬನಶಂಕರಿ ದೇವಾಲಯಕ್ಕೆ ಬರ್ತಿದ್ವು. ಆದರೆ ಈ ಸಾರಿ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರುತ್ತಿರೋದ್ರಿಂದ ಈ ಎರಡೂ ಬಂಡಿಗಳನ್ನು ಬೇಲೂರು, ನಶಿಬಿ, ಚೊಳಚಗುಡ್ಡ ಮಾರ್ಗವಾಗಿ ಸಾಗಿ ಬಂದು ದೇವಾಲಯಕ್ಕೆ ತಲುಪಿದವು. ಈ ಹಳಿ ಬಂಡಿಯ ಜೊತೆಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ದೇವಿಯ ಕೃಪೆಗೆ ಪಾತ್ರರಾಗಲು ಕಾಲ್ನಡಿಗೆಯೊಂದಿಗೆ ಹಳೆಯ ಬಂಡಿಯೊಂದಿಗೆ ಏನಪ್ಪ ಅಂದ್ರೆ ಸಾಗಿ ಬರುವುದನ್ನು ನಾವಿಲ್ಲಿ ಕಾಣ್ಬೋದು. ನೋಡಿ, ಎಷ್ಟೊಂದು ಜನ ಓಡ್ತಾ ಓಡ್ತಾ ಒಂದು ಬಂಡಿ ಜೊತೆಗೆ ಬರ್ತಾ ಇದ್ದಾರೆ. ಅಲ್ಲದೆ ಕೂಡ ಈ ಒಂದು ಮಾಳಿಗೆರೆ ಗ್ರಾಮದ ಭಕ್ತರು ಈ ದೇವಿಗೆ ಮೀಸಲು ಬುತ್ತಿಯನ್ನು ತರ್ತಾರೆ. ಈ ಮೀಸಲು ಬುತ್ತಿ ಅಂದ್ರೆ ಎಣ್ಣೆ ಹೋಳಿಗೆ, ಚಕ್ಕುಂಡಿ, ಕರ್ಚಿಕಾಯಿ, ವಿವಿಧ ಖಾದ್ಯಗಳೊಂದಿಗೆ ಆಗಮಿಸಿ ದೇವಿಗೆ ನೈವೇದ್ಯವನ್ನು ಸಲ್ಲಿಸ್ತಾರೆ. ನೋಡ್ರಿ, ಈ ಒಂದು ಬಂಡಿಯ ಹಿಂಭಾಗದಲ್ಲಿ ಬರ್ತಾ ಇದ್ದಾವ. ನೀವು ಈ ವಿಡಿಯೋದ ದೃಶ್ಯದಲ್ಲಿ ನೋಡ್ಬೋದು. ಈಗಿದು ಮುಂದಿನ ಬಂಡಿ. ಈ ಒಂದು ಬಂಡಿಯ ನಂತರ ಇನ್ನೊಂದು ಬಂಡಿ ಬರುತ್ತಾ. ಈ ಬಂಡಿಯಲ್ಲಿ ಒಂದು ಹಗ್ಗ, ಇನ್ನೊಂದು ಬಂಡಿಯಲ್ಲಿ ಇನ್ನೊಂದು ಹಗ್ಗ, ಎರಡು ಹಗ್ಗವನ್ನು ಈ ದೇವಾಲಯಕ್ಕೆ ಜಾತ್ರೆ ಎಂದು ತರ್ತಾರೆ. ನೋಡಿ, ಅಲ್ಲಿ ಹಿಂದಿನ ಭಾಗದಲ್ಲಿ ಕಾಣ್ತಾ ಇದ್ದಾವಲ್ಲ, ಆ ಒಂದು ಟ್ರ್ಯಾಕ್ಟರ್ ಆಗಿರ್ಬೋದು, ಬಂಡಿ, ಬೈಕ್. ಆ ಒಂದು ನೈನಾಪುರ ಗ್ರಾಮದ ಪ್ರತಿಯೊಬ್ಬ ಗ್ರಾಮಸ್ಥರು ತಮ್ಮ ಮನೆಯಲ್ಲಿ ಯಾವುದೇ ವಾಹನ ಇರಲಿ, ಆ ಒಂದು ಗ್ರಾಮದೊಂದಿಗೆ ತಮ್ಮ ಒಂದು ಮನೆ ಬಳಗದೊಂದಿಗೆ ಬಂದವರು 3 ದಿನಗಳ ಕಾಲ ಈ ಒಂದು ಬನಶಂಕರಿಯಲ್ಲಿಯೇ ವಸತಿ ಇದ್ದು ತಾಯಿ ದೇವಿಯ ಒಂದು ಕೃಪೆಗೆ ಪಾತ್ರರಾಗ್ತಾರ, ದೇವಿಗೆ ನೈವೇದ್ಯವನ್ನು ಅರ್ಪಿಸ್ತಾರ. ಈ ನೋಡಿ ಎಷ್ಟೊಂದು ದೃಶ್ಯ ನೋಡ್ರಿ ಇಲ್ಲಿ. ಎಲ್ಲ ವಾದ್ಯಗಳೊಂದಿಗೆ, ಹಲವಾರು ಜನಸ್ತೋಮದೊಂದಿಗೆ ಈ ಒಂದು ದೇವಿಯ ಒಂದು ಹಗ್ಗವನ್ನು ಹೇರಿಕೊಂಡು ಹೊಂಟಿರುವಂಥ ಬಂಡಿ ನೋಡಿ ನೋಡಿ ಅಲ್ಲಿ ಎತ್ತುಗಳು ಎಷ್ಟು ಓಡ್ತಾ ಇದ್ದಾವೆ, ಜನರು ಅಷ್ಟು ಅದರೊಂದಿಗೆ ಅದೇ ವೇಗದಲ್ಲಿ ಓಡಿಕೊಂಡು ಸಾಗ್ತಾ ಇದ್ದಾರೆ. ಅಂದ್ರೆ ಅಷ್ಟೊಂದು ಈ ಒಂದು ದೇವಿಯ ಮಹಿಮೆಯನ್ನು ನಾವು ಕಾಣ್ಬೋದು. ಈ ಸುತ್ತಮುತ್ತಲಿನ ಗ್ರಾಮಸ್ಥರಾಗಿರ್ಬೋದು, ನಮ್ಮ ಕರ್ನಾಟಕ ರಾಜ್ಯದವರಾಗಿರ್ಬೋದು, ಹೊರ ರಾಜ್ಯದವರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಈ ಜಾತ್ರೆಗೆ ಆಗಮಿಸಿ ತಮ್ಮ ಒಂದು ಭಕ್ತಿಯನ್ನು ಅರ್ಪಿಸ್ತಾರೆ. ನೋಡಿ ಅಲ್ಲಿ ಎಷ್ಟೊಂದು ವಾಹನಗಳು, ಜನರು ನೋಡಿ ಅಲ್ಲಿ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಕಾಲ್ನಡಿಗೆಯಲ್ಲಿ ದೇವಾಲಯಕ್ಕೆ ಸಾಗಿ ಬರುತ್ತಿರುವುದನ್ನು ನಾವು ಕಾಣ್ಬೋದು. ಇನ್ನು ಈ ತೇರನ್ನು ವಿವಿಧ ಪತಾಕೆ, ಆಮೇಲೆ ಹೂವಿನ ಹಾರಗಳಿಂದ ಶೃಂಗರಿಸ್ತಾರೆ. ದೇವಿಯ ಈ ಒಂದು ತೇರನ್ನು ಅಷ್ಟೇ ಅಲ್ಲ, ನೋಡಿ ಇಲ್ಲಿ ಆ ಬಂಡಿಯನ್ನು ಎಷ್ಟೊಂದು ಶೃಂಗರಿಸಿದಾರ, ಎತ್ತುಗಳನ್ನು ಶೃಂಗರಿಸ್ತಾರ. ಆ ಒಂದು ಎತ್ತುಗಳನ್ನು ಏನು ಈ ಹಳಿ ಬಂಡಿ ಎತ್ತುಗಳನ್ನು ಈ ಒಂದು ಜಾತ್ರೆ ಇನ್ನು 2 ತಿಂಗಳು ಮುಂದಿದೆ ಅಂದಾಗಲೇ ಎತ್ತುಗಳನ್ನು ಖರೀದಿಸಿ ಅವುಗಳಿಗೆ ತರಬೇತಿಯನ್ನು ನೀಡ್ತಾರೆ ಅವ್ರು. ಅಂದ್ರೆ ಈ ಯಾವ ರೀತಿ ಯಾವ ಮಾರ್ಗವಾಗಿ ಹೋಗಬೇಕು, ಆ ಹೊಳೆಯಲ್ಲಿ ಅವು ಯಾವ ರೀತಿ ಹೊಳೆಯನ್ನು ದಾಟಿಸ್ಬೇಕಂತ ಅವಕ್ಕೆ ಮೊದಲೇ ಏನಪ್ಪ ಅಂದ್ರೆ ತರಬೇತಿಯನ್ನು ನೀಡ್ತಾರೆ. ಈ ಸಾರಿನೂ ಕೂಡ ತರಬೇತಿಯನ್ನು ನೀಡಿದ್ರು. ಆದರೂ ಕೂಡ ಈ ಒಂದು ಜಾತ್ರೆಯ ಅಂದರೆ ಸಂಕ್ರಮಣ ಅಂದ್ರೆ ನೀರು ಜಾಸ್ತಿ ಎಲ್ಲ ಬಿಟ್ಬಿಟ್ಟಿದ್ರು ಮೇಗಿಂದ. ಹೀಗಾಗಿ ಆ ಒಂದು ನದಿ ಅಪಾರ ಪ್ರಮಾಣದಲ್ಲಿ ಹರಿಯುತ್ತಿರೋದ್ರಿಂದ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಈ ಸಾರಿ ಬೇಲೂರು, ನಶಿಬಿ, ಚೊಳಚಗುಡ್ಡ ಮಾರ್ಗವಾಗಿ ಈ ಒಂದು ಹಳಿ ಬಂಡಿ ನಮ್ಮ ಬನಶಂಕರಿ ದೇವಾಲಯವನ್ನು ತಲುಪಿತು. ಈ ಒಂದು ಬನಶಂಕರಿ ದೇವಾಲಯದ ಏನು ಈ ಒಂದು ತೇರು ಈ ಬಂಡಿಯಲ್ಲಿ ಹೇರ್ಕೊಂಡು ಹೋಗ್ತಾ ಇದ್ದಾವಲ್ಲ, ಆ ಹಗ್ಗವನ್ನು ಈ ಸಾರಿ ಗ್ರಾಮಸ್ಥರು ಹೊಸದಾಗಿ ತಂದಿದ್ರಂತ ಒಳ್ಳೆ ವಿಜೃಂಭಣೆಯಿಂದ ಎಷ್ಟೊಂದು ನೋಡಿ ಅಲ್ಲಿ ಎಷ್ಟೊಂದು ಚೆನ್ನಾಗಿ ಅದನ್ನು ಸಿಂಗರಿಸ್ಯಾರ ನೋಡಿ. ಇಲ್ಲಿ ತೇರನ್ನು ಕೂಡ ನೋಡಿ ಇಲ್ಲಿ ಎಷ್ಟೊಂದು ಹೂವಿನ ಮಾಲೆ, ಪತಾಕೆ, ತಳಿರು ತೋರಣಗಳಿಂದ ಶೃಂಗರಿಸಿದ್ದಾರೆ ನೋಡಿ. ಅಲ್ಲಿ ಒಂದು ಎಷ್ಟೊಂದು ಜನ ಲಕ್ಷಾಂತರ ಜನ ಆ ಒಂದು ದೇವಿಯ ರಥೋತ್ಸವದಲ್ಲಿ ಪಾಲ್ಗೊಂಡು ಆ ದೇವಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ಒಂದು ಈ ಉತ್ತರ ಕರ್ನಾಟಕ ಭಾಗದಲ್ಲೇ ತುಂಬ ವೈಭವಯುಕ್ತವಾಗಿ ಏನಪ್ಪ ಅಂದ್ರೆ ಈ ಒಂದು ಜಾತ್ರಾ ಮಹೋತ್ಸವ ನಡೆಯುತ್ತೆ. ಅದನ್ನು ನಮಗೆ ಎರಡು ಕಣ್ಣಿನಿಂದ ನೋಡೋಕ್ಕಾಗಂಗಿಲ್ಲ. ನೋಡಿ ಎಷ್ಟೊಂದು ಜನ, ಎಲ್ಲಿ ನೋಡಿದರೂ ಕೂಡ ಜಗನ ಸಾಗರವೇ ಕಾಣ್ತಾ ಇದೆ. ಹೌದಾ? ನೋಡಿ ನೋಡಿ ಅದನ್ನು ಎಷ್ಟು ಕಣ್ ತುಂಬಿಕೊಂಡ್ರೂ ನಮ್ಗೆ ಸಾಕಾಗಂಗಿಲ್ಲ. ಎಷ್ಟೊಂದು ಜನ, ಎಷ್ಟೊಂದು ವಿಜೃಂಭಣೆ, ಎಷ್ಟೊಂದು ಸುಂದರ ಈ ಒಂದು ದೃಶ್ಯವನ್ನು ನೋಡ್ಬೇಕಂದ್ರೆ. ಎಲ್ಲರೂ ಕೂಡ ಈ ಒಂದು ದೇವಿಗೆ ಕೃಪೆಗೆ ಪಾತ್ರರಾಗಲಿ ಅಂತ ಹೇಳ್ತೀನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you, thank you one and all.